ಓಂ ಭಾಸ್ಕರಾಯ ವಿದ್ಮಹೇ ಮಹಾತೇಜಾಯ ಧೀಮಹಿ ತನ್ನೋ ಸೂರ್ಯಃ ಪ್ರಚೋದಯಾತ್. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ. ನಮಸ್ಕಾರ ಬಂಧುಗಳೇ, ಸಮಸ್ತ tulasi kannada ಚಾನಲ್ ವೀಕ್ಷಕರುಗಳಿಗೆ ಶಿವಸ್ವಾಮಿ ಗುರೂಜಿಯ ವಂದನೆಗಳು. ಸ್ನೇಹಿತರೆ, ಈ ವಾರ ದ್ವಾದಶ ರಾಶಿಗಳ ಫಲಾನುಫಲಗಳಿರುತ್ತೆ. ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ, ಯಾವ್ಯಾವ ರಾಶಿಯವರು ಯಾವುದರಲ್ಲಿ ಕ್ಷೇತ್ರದಲ್ಲಿ ಎಚ್ಚರಿಕೆಯನ್ನು ತಗೋಬೇಕು, ಯಥಾಸ್ಥಿತಿಯಾಗಿ ಈ ವಾರದ ಒಂದು ನೋಟವನ್ನು ನಾವು ವೀಕ್ಷಣೆಯನ್ನು ಮಾಡೋಣ. ಚಂದ್ರನ ರಾಶಿಯನ್ನ ನೋಡೋದ, ಚಂದ್ರ ಯಾವ ರಾಶಿಯಿಂದ ಯಾವ ರಾಶಿವರೆಗೂ ಈ ವಾರ ಸಂಚಾರ ಆಗ್ತದೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಚಂದ್ರ ಧನುರ್ರಾಶಿಯಿಂದ ಮೀನರಾಶಿವರೆಗೂ ಕೂಡ ಸಂಚಾರ. ಧನುರಾಶಿ, ಮಕರ, ಕುಂಭ ಹಾಗೂ ಮೀನರಾಶಿವರೆಗೂ ಕೂಡ ಸಂಚಾರ ಆಗಬೇಕಾದಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಮೂಲ ನಕ್ಷತ್ರದಲ್ಲಿ ಸಂಚಾರ, ಪೂರ್ವ ಪೂರ್ವ ಪೂರ್ವಾಷಾಢ ಪೂರ್ವಾಷಾಢ ನಕ್ಷತ್ರದಲ್ಲಿ, ಉತ್ತರಾಷಾಢ ನಕ್ಷತ್ರ, ಶ್ರವಣ, ಧನಿಷ್ಠ, ಶತಭೀಷ, ಪೂರ್ವ ಭಾದ್ರಪದ ಹಾಗೆ ಉತ್ತರಾಭಾದ್ರಪದ ನಕ್ಷ ನಕ್ಷತ್ರಗಳಲ್ಲಿ ಚಂದ್ರನ ಸಂಚಾರ ಇರುತ್ತೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಯಾವ ಯಾವ ಸಮಸ್ಯೆಗಳಿರುತ್ತೆ, ಈ ವಾರ ಯಾವುದರಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯ ನೋಡೋಣ. ದ್ವಾದಶ ರಾಶಿಗಳ ಮೊದಲನೇದಾಗಿ ಮೇಷರಾಶಿಯವರನ್ನ ನೋಡೋಣ. ಮೇಷರಾಶಿಯ ಅಧಿಪತಿ ಬಂದು ಕುಜ ಈಗಾಗಲೇ ಸಿಂಹರಾಶಿಯಲ್ಲಿ ಸ್ಥಿತವಾಗಿದೆ. ಮೂಲ ನಕ್ಷತ್ರ ಹಾಗೂ ಪೂರ್ವಾಷಾಢ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಈ ಕೇತುವಿನ ನಕ್ಷತ್ರ ಹಾಗೂ ಶುಕ್ರ ನಕ್ಷತ್ರ ಸಂಚಾರದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಮನೆಯವರಿಂದ ಹಾಗೂ ಬಿಸ್ನೆಸ್ಸಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಈ ವಾರದ ಮೊದಲನೇದಿದೆ. ಸ್ವಲ್ಪ ಮಟ್ಟಿಗೆ ಕೇರ್ಫುಲ್ ಆಗಿರ್ಬೇಕಾಗ್ತದೆ. ಬಿಸ್ನೆಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತಂದ್ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಶುಕ್ರನೊಟ್ಟಿಗೆ ಕುಜ ಇದೆ. ಸ್ವಲ್ಪ ಸಾಂಸಾರಿಕ ಜೀವನದಲ್ಲೂ ಮಲೆ ಮನೆಯಲ್ಲೂ ಕೂಡ ಪ್ರೀತಿ ಪಾತ್ರರಿಂದ ಸ್ವಲ್ಪ ಮಟ್ಟಿಗೆ ನಿಂದನೆಯನ್ನ ಅನುಭವಿಸ್ತಕ್ಕಂಥ ಸನ್ನಿವೇಶ ಇದೆ. ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ. ನಿಮ್ಮ ಸಾಂಸಾರಿಕ ಜೀವನದಲ್ಲೇ ಆಗಿರ್ಬೋದು, ನಿಮ್ಮ ಪ್ರೀತಿ ಪಾತ್ರರು ಆಗಿರ್ಬೋದು, ಅವರೊಟ್ಟಿಗೆ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳನ್ನ ಮಾಡ್ಕೋಬೇಡಿ. ಹಾಗೆ ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರದಲ್ಲಿ ಸ್ವತಃ ಈ ಚಂದ್ರ ಮತ್ತೆ ಕುಜನ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಪಂಚಮ ಸ್ಥಾನದಲ್ಲಿ ಈಗಾಗಲೇ ಕುಜ ಸಿಂಹರಾಶಿಯಲ್ಲಿ ಸ್ಥಿತವಾಗಿದೆ. ಸಿಂಹರಾಶಿ ಅಧಿಪತ್ಯ ನೋಡೋದಾದ್ರೆ ಕಟಕ ರಾಶಿಯಲ್ಲಿ ಸ್ಥಿತವಾಗಿದೆ. ನಿಮ್ಮ ಒಂದು ನಕ್ಷ ನಿಮ್ಮ ಒಂದು ಅಧಿಪತ್ಯಕ್ಕೆ ಹನ್ನೆರಡನೇ ಮನೆಯಲ್ಲಿ ಸೂರ್ಯ ಇದೆ. ಸ್ವಲ್ಪ ಧನವ್ಯಯ ಆಗ್ತಕ್ಕಂಥದ್ದು ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಹಣದ ವಿಚಾರವಾಗಿ ಈ ವಾರ ಮೇಷರಾಶಿಯವರು ಬಹಳ ಕೇರ್ಫುಲ್ ಆಗಿರಿ. ಹಾಗೆ ಶತಭೀಷ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದೆ. ಶತಭೀಷ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಮಾನ ಹಾನಿ ಆಗ್ತಕ್ಕಂಥ ಸಮಸ್ಯೆ ಇರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇಟ್ಕೊಳತಕ್ಕಂಥದ್ದು ಒಳ್ಳೆಯದು. ಉತ್ತರ ಭಾದ್ರಪದ ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಸಂಚಾರ, ಗುರುವಿನ ಸಂಚಾರ, ಶನಿಯ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಹಣದ ವಿಚಾರವಾಗಿ, ಹಾಗೆ ಸ್ನೇಹಿತನಿಂದ ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಮೇಷರಾಶಿಯವರು ಬಹಳ ಅತ್ಯಗತ್ಯ. ಈ ಮೇಷರಾಶಿಯವರಿಗೂ ಈ ಎಲ್ಲಾ ಸಂಕಷ್ಟಗಳಿಂದ ಸಮಸ್ಯೆಗಳಿಂದ ಪರಿಹಾರ ಆಗ್ಬೇಕಾದ್ರೆ ಈ ಮಂಗಳವಾರಗಳಂದು ಗಣಪತಿಗೆ ಕೂರ್ಚ ಅಂತ ನಾವು ಕರಿತೀವಿ. ಇಪ್ಪತ್ತೊಂದು ಗಂಟುಗಳನ್ನ ಹಾಕಿ ಒಂದು ಕೂರ್ಚಗಳನ್ನ, ಗರಿಕೆಯಲ್ಲಿ ಗಂಟುಗಳನ್ನ ಹಾಕಿ ಒಂದು ಕೂರ್ಚ ಹಾರವನ್ನ ಮಾಡಿರ್ತಾರೆ. ಮಂಗಳವಾರ ಗಣಪತಿ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಓಂ ಗಂ ಗಣಪತಯೇ ನಮಃ ಈ ಮಂತ್ರಗಳನ್ನ ಗಣಪತಿ ದೇವಸ್ಥಾನದಲ್ಲಿ ಆದಷ್ಟು ನೂರ ಎಂಟು ಬಾರಿ ಪಠಣೆ ಮಾಡೋದ್ರಿಂದ ಈ ವಾರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಹಾಗೆ ವೃಷಭ ರಾಶಿಯನ್ನು ನೋಡೋಣ. ವೃಷಭ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಸಿಂಹರಾಶಿಯಲ್ಲೇ ಸ್ಥಿತವಾಗಿದೆ. ಅಂದ್ರೆ ನಿಮ್ಮ ರಾಶಿಯಿಂದ ನಾಲ್ಕನೇ ಸ್ಥಾನದಲ್ಲಿ ಸ್ಥಿತವಾಗಿದೆ. ಈ ನಾಲ್ಕರ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥ ಶುಕ್ರ ಆದಷ್ಟು ಕೂಡ ಯಾವ ಫಲಗಳನ್ನ ಕೊಡುತ್ತೆ ನೋಡಿ. ನಾಲ್ಕರ ಸ್ಥಾನದಲ್ಲಿ ಈಗಾಗಲೇ ಶುಕ್ರ ವಕ್ರ ಸ್ಥಾನವಾಗಿ ಆಗ್ತಾ ಇದೆ. ಈ ವಕ್ರಸ್ಥಾನ ಆಗ್ಬೇಕಾದ್ರೆ ಇಲ್ಲಿ ನಿಧಾನಗತಿಯಲ್ಲಿ, ಮಂದಗತಿಯಲ್ಲಿ ವೃಷಭ ರಾಶಿಯವರಿಗೆ ಏನಾದರೂ ನೀವು ಮನೆಯ ನಿರ್ಮಾಣ ಮಾಡ್ತಾ ಇದ್ರೆ ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ನಡೆಯುತ್ತೆ ನೋಡಿ, ತಿಳ್ಕೊಳ್ಳಿ. ವಿಶೇಷವಾಗಿ ಶು ವೃಷಭ ರಾಶಿಯವರಿಗೆ ಯಾರಾದರೂ ಈ ಕಾರ್ ತಗೊಳ್ಬೇಕು, ಮತ್ತೊಂದು ತಗೋಬೇಕು, ಮತ್ತೆ ನಿಮ್ಮ ಮನೆಯ ನಿರ್ಮಾಣ ಆಗಿರ್ಬೋದು, ಆಸ್ತಿ ವಿಚಾರವಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ನಡೆಯುತ್ತೆ. ಸ್ವಲ್ಪ ಮಟ್ಟಿಗೆ ಸಾಲದ ಕಿರಿಕಿರಿ ಅನುಭವಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಣದ ಅಡಚಣೆ ಬರ್ತಕ್ಕಂಥ ಸನ್ನಿವೇಶ ಈ ವೃಷಭ ರಾಶಿಯವ್ರಿಗಿರುತ್ತೆ ನೋಡಿ. ಮೂಲಾ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಆರರ ಸ್ಥಾನದಲ್ಲೇ ಶುಕ್ರ ಕೇತು ಕೂತಿದೆ. ನಿಮಗೆ ಒಂದು ರೀತಿಯಾಗಿ ಶತ್ರುಗಳಿಂದ ಅಪಜಯ ಆಗ್ತಕ್ಕಂಥದ್ದು, ಶತ್ರುಗಳ ಅಪಜಯ ಹೊಂದತಕ್ಕಂಥ ಸನ್ನಿವೇಶ ಇದೆ. ಆದ್ರೆ ಆರನೇ ಮನೇಲಿರ್ತಕ್ಕಂಥ ಕೇತು ಒಂದನ್ನ ಪಾಸಿಟಿವ್ ಕೊಟ್ರೆ ಒಂದು ನೆಗೆಟಿವ್ ಮಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಹಣದ ಮುಗ್ಗಟ್ಟಿನ ಜೊತೆಗೆ ಆರೋಗ್ಯದ ಸಮಸ್ಯೆಯಲ್ಲೂ ಕೂಡ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆಯೇ ಪೂರ್ವಾಷಾಢ ಉತ್ತರಾಷಾಢ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಾ, ತನ್ನದೇ ಶುಕ್ರನ ನಕ್ಷತ್ರದಲ್ಲೂ ಸಂಚಾರ ಮತ್ತೆ ಸೂರ್ಯ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಾದ್ರೂ ಕೂಡ ನಿಮಗೆ ಖಂಡಿತ ಒಂದು ರೀತಿಯಾದ ಸಮಸ್ಯೆ ಬರುತ್ತೆ.
ನೀವು ಈ ವಾರ ಬಹಳಷ್ಟು ಕೇರ್ಫುಲ್ ಆಗಿ ಹಣದ ವಿಚಾರವಾಗಿರ್ಬೋದು, ಕುಟುಂಬದ ವಿಚಾರ, ಯಾಕೆಂದ್ರೆ ಶುಕ್ರ ಕುಜನೊಟ್ಟಿಗೆ ಇದೆ, ಸಾಂಸಾರಿಕ ಜೀವನದಲ್ಲೂ ಸ್ವಲ್ಪ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ದೂರ ಹೋಗ್ತಕ್ಕಂಥದ್ದು, ಮನೆಯಿಂದ ದೂರ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಈ ಶುಕ್ರನ ಸಂಚಾರ ನೋಡಿ, ಶುಕ್ರ ಈಗಾಗಲೇ ಏಳನೇ ತಾರೀಕು ಮುಂದೆ ಬರ್ತಕ್ಕಂಥ ಏಳನೇ ತಾರೀಕು ವಕ್ರ ಸ್ಥಿತಿಯಾಗಿ ಹಿಮ್ಮುಖ ಚಾಲನೆಯನ್ನ ಪಡೆಯುತ್ತೆ. ಆಗ್ಲೂ ಕೂಡ ಸ್ವಲ್ಪ ವೃಷಭ ರಾಶಿಯವರಿಗೆ ಚೂರು ಸಾಂತ್ವನ ಸಿಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಈ ವಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಸನ್ನಿವೇಶ, ಆಕ್ಸಿಡೆಂಟ್ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಕೇತುವಿನ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ, ಜೊತೆಗೆ ಸೂರ್ಯನ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ನೀವು ಕೇರ್ಫುಲ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇಲ್ಲಾಂದ್ರೆ ಅಪಜಯವನ್ನ ನೋಡ್ಕೊಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರದಲ್ಲೂ ಸಂಚಾರ ಈಗಾಗಲೇ ನಾವು ನೋಡಿದಾಗೆ ಶುಕ್ ನಿಮ್ಗೆ ದ್ವಾದಶಾಧಿಪತಿ, ಹನ್ನೆರಡರ ಅಧಿಪತಿ ಜೊತೆಲ್ಲೇ ಕೂತಿದೆ. ವಾಹನದಿಂದ ಸಮಸ್ಯೆ ಕಟ್ಟಿಟ್ಟ ಬುತ್ತಿ, ಕೇರ್ಫುಲ್ ಆಗಿರಿ ಈ ವಾರ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದರೋ ವಾಹನದಿಂದ ಅಪಜಯ ಅಂದ್ರೆ ವಾಹನದಿಂದ ಅಪಘಾತ ಆಗ್ತಕ್ಕಂಥದ್ದು ತುಂಬಾ ಸಂದರ್ಭ ಇದೆ. ಹಾಗಾಗಿ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು. ಪೂರ್ವ ಭಾದ್ರಪದ ನಕ್ಷತ್ರ ಹಾಗೆ ಉತ್ತರ ಭಾದ್ರಪದ ನಕ್ಷತ್ರದಲ್ಲೂ ಸಂಚಾರ. ಶನಿಯ ದೃಷ್ಟಿ ಈಗಾಗಲೇ ಸಿಂಹರಾಶಿಯ ಮೇಲಿದೆ. ಸಿಂಹರಾಶಿಯ ಮೇಲೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಾಂತ್ವನ ಸಿಗ್ತಕ್ಕಂಥ ಸನ್ನಿವೇಶ ಈ ವೃಷಭ ರಾಶಿಯವ್ರಿಗಿರುತ್ತೆ. ಇಲ್ಲಾಂದ್ರೆ ಮತ್ತಷ್ಟು ಅಬ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಆದಷ್ಟು ವೃಷಭ ರಾಶಿಯವರು ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಓಂ ದುಂ ದುರ್ಗೇ ನಮಃ ಈ ಮಂತ್ರಗಳನ್ನ ಪ್ರತಿ ದಿವಸ ನೂರ ಎಂಟು ಬಾರಿ ಪಠಣೆ ಮಾಡ್ತಕ್ಕಂಥದ್ದು ಅವಶ್ಯಕ. ಇಲ್ಲಾಂದ್ರೆ ಖಂಡಿತವಾಗಿ ಸಮಸ್ಯೆ ಕಟ್ಟಿಟ್ಟ ಬುತ್ತಿಯಾಗುತ್ತೆ. ಮೂರನೇದಾಗಿ ಮಿಥುನ ರಾಶಿಯವರನ್ನ ಫಲಗಳನ್ನು ನೋಡೋಣ. ಮಿಥುನ ರಾಶಿಯ ಅಧಿಪತಿ ಈಗಾಗಲೇ ಸೂರ್ಯನ ಅಂಶದಲ್ಲಿ ಕುಂತಿದೆ. ಸೂರ್ಯನ ಅಂಶ ಅಂದ್ರೆ ಸಿಂಹರಾಶಿಯಲ್ಲಿ ಸ್ಥಿತವಾಗಿದೆ. ಸಿಂಹರಾಶಿಯ ಬುಧ ಹಾಗೆ ಮೊದಲನೇದಾಗಿ ಈ ಮಿಥುನ ರಾಶಿಯವರಿಗೆ ಬಲ ಇದೆ, ಖಂಡಿತ ತೋಳ್ ಬಲ ಇದೆ. ಸಿಂಹರಾಶಿಯಲ್ಲಿ ಕೂತಿರ್ತಕ್ಕಂಥ ಬುಧ ಯಾವುದೇ ಕಾರಣಕ್ಕೂ ಕೂಡ ತನ್ನ ತೋಳ್ ಬಲದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ಜೊತೆಗೆ ಶುಕ್ರ ಕುಜ ಕೂತಿದೆ, ಸ್ವಲ್ಪ ಎಕ್ಸಿಸ್ಟೆನ್ಸ್ ಅಂದ್ರೆ ಓವರ್ ಎಕ್ಸೈಟ್ ಆಗ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಮಾಡ್ಬೇಕಾಗುತ್ತೆ. ಅತಿಯಾದಂಥ ಒಂದು ಕೆಲಸಗಳಿಂದ, ಅತಿಯಾದಂಥ ಓವರ್ ಕಾನ್ಫಿಡೆನ್ಸ್ ಇಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇದು. ಈ ರೀ ಈ ಒಂದು ವಿಚಾರವಾಗಿ ಈ ವಾರದಲ್ಲಿ ಕೇರ್ಫುಲ್ ಆಗಿರ್ತಕ್ಕಂಥದ್ದು. ಮೂಲಾ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಪಂಚಮ ಸ್ಥಾನದಲ್ಲಿ ಕೇತು ಇದೆ. ಸ್ವಲ್ಪ ಮಟ್ಟಿಗೆ ಸ್ನೇಹಿತರಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಸ್ವಲ್ಪ ಜಾಗರೂಕತೆ. ಹಾಗೆ ಪೂರ್ವಾಷಾಢ, ಉತ್ತರಾಷಾಢ ಶುಕ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ದ್ವಾದಶಾಧಿಪತಿ ಜೊತೆಯಲ್ಲೇ ಕೂತಿದೆ. ಸ್ವಲ್ಪ ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಮೊದಲ ವಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ, ಇಲ್ಲಾಂದ್ರೆ ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಶ್ರವಣ ನಕ್ಷತ್ರ ಹಾಗೂ ಧನಿಷ್ಠ ನಕ್ಷತ್ರದ ಸಂಚಾರ ಆಗ್ಬೇಕಾದ್ರೆ ಜೊತೆಯಲ್ಲೇ ಕುಜ ಕೂತಿದೆ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಶತಭೀಷ ನಕ್ಷತ್ರದಲ್ಲಿ ಒಂಬತ್ತರ ಸ್ಥಾನದಲ್ಲಿ ಈಗಾಗಲೇ ರಾಹು ಕೂತಿದೆ. ಪೂರ್ವ ಭಾದ್ರಪದ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೂ ಗುರು ಒಟ್ಟಿಗೆ ಮತ್ತೆ ಶನಿಯ ದೃಷ್ಟಿ ಕೂಡ ಸಿಂಹರಾಶಿಯಲ್ಲಿದೆ. ಸ್ವಲ್ಪ ಮಟ್ಟಿಗೆ ನೀವು ಖಂಡಿತ ಈ ವಾರ ಆಲೋಚನೆ ಮಾಡಬೇಕಾಗುತ್ತೆ. ಯಾವುದೇ ಕೆಲಸವನ್ನ ನಾವು ಪರಿಪೂರ್ಣವಾಗಿ ಆಲೋಚನೆಯನ್ನ ಮಾಡಿ ತದನಂತರ ಡಿಸಿಷನ್ ತಗೊಳ್ತಕ್ಕಂಥದ್ದು ಈ ಮಿಥುನ ರಾಶಿಯವರಿಗೆ ಅವಶ್ಯಕ. ಮಿಥುನ ರಾಶಿಯವರು ಖಂಡಿತವಾಗಿ ನೀವು ಗಣಪತಿಗೆ ಎಕ್ಕದ ಹಾರವನ್ನ ಅರ್ಪಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಎಕ್ಕದ ಹಾರವನ್ನ ಕೊಟ್ಟರೆ ಖಂಡಿತವಾಗಿ ನಿಮಗೆ ಬರ್ತಕ್ಕಂಥ ಸಮಸ್ಯೆಗಳು ಈ ಮಿಥುನ ರಾಶಿಯವರಿಗೆ ಅತ್ಯದ್ ಅದ್ಭುತವಾಗುತ್ತೆ. ಯಾಕೆಂದ್ರೆ ನೋಡಿ, ಇನ್ನೊಂದು ವಿಚಾರ ನಾವು ಈಗಾಗಲೇ ನೋಡಿದಾಗ ವಾರ ಭವಿಷ್ಯವನ್ನ ನೋಡೋದಾದ್ರೆ ಮಿಥುನ ರಾಶಿಯವರ ಬುಧ ಸೂರ್ಯನ ಸ್ಥಿತವಾಗಿದೆ, ಸೂರ್ಯನ ಅಂಶದಲ್ಲಿ ಸ್ಥಿತವಾಗಿರೋದ್ರಿಂದ ಖಂಡಿತ ಪ್ರಬಲ ಜಾಸ್ತಿ ಇರುತ್ತೆ. ಸೂರ್ಯ ನಿಮಗೆ ಧನಸ್ಥಾನದಲ್ಲಿ ಕೂತಿದೆ. ಧನಸ್ಥಾನ ನಿಮ್ಮ ಪ್ರಯತ್ನದಿಂದ ಕೂಡ ಒಳ್ಳೇದಾಗ್ತದೆ. ನೋಡಿ, ಅಲ್ಲೂ ಒಂದು ವಿಚಾರ ನಿಮಗೆ ಪಾಸಿಟಿವ್ ಕೊಡುತ್ತೆ. ಈ ಉತ್ತರಾಷಾಢ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಧನದ ಅಭಿವೃದ್ಧಿ ಕೂಡ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದ್ರೆ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಮಾಡ್ಕೋಬೇಡಿ, ಇದೊಂದು ವಿಚಾರವಾಗಿ ಸ್ವಲ್ಪ ಜಾಗರೂಕತೆ. ನಾಲ್ಕನೇದಾಗಿ ಕಟಕ ರಾಶಿಯವರನ್ನು ನೋಡೋಣ. ಕಟಕ ರಾಶಿಯ ಕಟಕ ರಾಶಿಯವರಿಗೆ ಈಗಾಗಲೇ ಶನಿ ಅಷ್ಟಮ ಸ್ಥಾನದಲ್ಲಿ ಕೂತಿದೆ. ಮೊದಲನೇದಾಗಿ ನಿಮಗೆ ಚಂದ್ರನ ಸಂಚಾರ ಮೂಲ ನಕ್ಷತ್ರದಿಂದ ಸಂಚಾರ ಆಗ್ತದೆ. ಮೂಲ ನಕ್ಷತ್ರದಿಂದ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ನಾಲ್ಕರ ಮನೆಯ ಸ್ಥಾನದಲ್ಲಿ ಕೇತು ಕೂತಿದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಮನೆಯಿಂದ ಕಿರಿಕಿರಿ ಅನುಭವಿಸ್ತಕ್ಕಂಥ ಸನ್ನಿವೇಶ ಕಟಕ ರಾಶಿಯವ್ರಿಗಿರುತ್ತೆ. ಸ್ವಲ್ಪ ಜಾಗರೂಕತೆ. ಉತ್ತರಾಷಾಢ ನಕ್ಷತ್ರ, ಪೂರ್ವಾಷಾಢ ಉತ್ತರಾಷಾಢ ನಕ್ಷತ್ರದಲ್ಲೂ ಕುಟುಂಬ ಸ್ಥಾನದಲ್ಲಿ ಶುಕ್ರ ಇದೆ. ಶುಕ್ರನೊಟ್ಟಿಗೆ ಕುಜ ಇದ್ದಾಗಲೂ ಕೂಡ ಅಲ್ಲಿ ಕುಟುಂಬದಿಂದ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನ ಕಳ್ಕೊಳ್ತೀರಾ, ದೂರ ಹೋಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಅಷ್ಟಮ ಸ್ಥಾನದಲ್ಲಿ ಶನಿ ಶನಿ ಇದೆ. ಒಂಬತ್ತರ ಸ್ಥಾನದ ಅಧಿಪತಿ ಬಂದು ಹತ್ತರ ಸ್ಥಾನದಲ್ಲಿ ತಂದೆಯೊಟ್ಟಿಗೆ ವಾಗ್ವಾದಗಳನ್ನ ಮಾಡ್ಕೊಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಈ ಕಟಕ ರಾಶಿಯವರು ಈ ವಾರ ಯಾವುದೇ ಮಾತುಕತೆಗಳನ್ನ ಸುಮ್ಮನೆ ಎದುರಾಳಿಯಾಗಿ ಅಂದ್ರೆ ಸುಮ್ಮನೆ ಎಕ್ಸೈಟ್ ಆಗಿ ತಮ್ಮ ಕೋಪದಿಂದ ಸ್ವಲ್ಪ ಅನಾಹುತಗಳನ್ನ ತಂದ್ಕೊಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಕಟಕ ರಾಶಿಯವರು ಸ್ವಲ್ಪ ಮಟ್ಟಿಗೆ ಆದಷ್ಟು ಸೈಲೆಂಟ್ ಆಗಿದ್ರೆ ಬಹಳಷ್ಟು ಒಳ್ಳೇದಾಗ್ತದೆ, ಇಲ್ಲಾಂದ್ರೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಕಟಕ ರಾಶಿಯವರು ಕೂಡ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಭೇಟಿ ಕೊಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡಿ ಪ್ರತಿ ದಿವಸ. ಹಾಗೆ ಶಿವನ ಆ ನಾಮಸ್ಮರಣೆಯನ್ನ ಮಾಡಿ ಶಿವನ ಅಷ್ಟೋತ್ತರಗಳನ್ನ ಹೇಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲಾಂದ್ರೆ ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಐದನೇದಾಗಿ ಸಿಂಹರಾಶಿಯನ್ನು ನೋಡೋಣ. ಸಿಂಹರಾಶಿಯ ಆಧಿಪತ್ಯ ಬಂದು ಸೂರ್ಯ ಕಟಕ ರಾಶಿಯಲ್ಲಿ ಸ್ಥಿತವಾಗಿದೆ. ಸಿಂಹರಾಶಿಯವರಿಗೆ ಸ್ವಲ್ಪ ಯಾವ ರೀತಿ ಮೂಲಾ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕೂಡ ನಿಮಗೆ ಸೂರ್ಯನಿಂದ ಕೇತು ನಾಲ್ಕರ ಸ್ಥಾನದಲ್ಲಿದೆ. ವಾಹನದಿಂದ ಅಪಾಯವನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಇದೆ. ಸ್ವಲ್ಪ ಮೊದಲ ವಾರದಲ್ಲಿ ಚೂರು ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತನ್ನದೇ ಶುಕ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ತದೆ ಸಿಂಹರಾಶಿಯವ್ರಿಗೆ. ಸಿಂಹರಾಶಿಯವ್ರಿಗೆ ಶುಕ್ರ ಈಗ ಧನಸ್ಥಾನದಲ್ಲಿ ಶುಕ್ರ ಕೂತಿದೆ. ಸಿಂಹರಾಶಿಯವ್ರಿಗೆ ನಿಮ್ಗೆ ದಶಾಧಿಪ ದಶಮ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಸ್ವಸ್ಥಾನದಲ್ಲಿ ಕೂತಿದೆ. ಶುಕ್ರನ ಒಂದು ಬಲ ಜಾಸ್ತಿ ಇರ್ತದೆ ಸಿಂಹರಾಶಿಯವ್ರಿಗೆ. ಖಂಡಿತವಾಗಿ ಸಾಂಸಾರಿಕ ಜೀವನದಲ್ಲಿ ಏನಾದರೂ ಸಮಸ್ಯೆ ಇತ್ತು, ಡೆಫಿನೆಟ್ ಆಗಿ ಒಳ್ಳೇದಾಗುತ್ತೆ. ಇಲ್ಲಿ ಕುಜ ನಿಮಗೆ ನೋಡಿ ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥ ಕುಜನು ಕೂಡ ಸಿಂಹರಾಶಿಯಲ್ಲೇ ಇದೆ. ಅತ್ಯಧಿಕವಾದಂಥ ಬಲ ಜಾಸ್ತಿ ಆಗ್ತದೆ. ಯಾವುದೇ ಕಾರ್ಯದಲ್ಲೂ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಛಲ ಈ ಸಿಂಹರಾಶಿಯವ್ರಿಗೆ ಬರುತ್ತೆ. ಖಂಡಿತ ಅದ್ಭುತವಾದಂಥ ಸಮಯ ಸಿಂಹ ಸಿಂಹರಾಶಿಯವ್ರಿಗೆ ಇರುತ್ತೆ. ಆದರೆ ಶನಿಯ ವಕ್ರದೃಷ್ಟಿ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕೆಲಸಗಳು ಮಂದಗತಿ ಆಗ್ತದೆ. ಇನ್ನೊಂದು ವಿಶೇಷವಾಗಿ ನೋಡಿ, ಸೂರ್ಯನ ಆ ಸೂರ್ಯನಿಂದ ಸಪ್ತಮಾಧಿಪ ಸಪ್ತಮ ಅಧಿಪತಿ ಆಗಿರ್ತಕ್ಕಂಥ ಶನಿ ಕೂಡ ವಕ್ರಸ್ಥಾನದಲ್ಲಿದೆ. ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ವ್ಯಾಪಾರದ ಅಭಿವೃದ್ಧಿ ಕಡಿಮೆ ಆಗ್ತದೆ. ತದನಂತರ ನಿಮಗೆ ನೋಡಿ ಹತ್ತರ ಸ್ಥಾನ, ಸೂರ್ಯನಿಂದ ಹತ್ತರ ಸ್ಥಾನದಲ್ಲಿ ರಾಹು ಇದೆ. ಈ ಶತಭಿಷ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಮಾನಹಾನಿ ಅನುಭವಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೆ ಸ್ವಲ್ಪ ಮಟ್ಟಿಗೆ ಕುಂದು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದಷ್ಟು ನೀವು ಈ ಸಂದರ್ಭದಲ್ಲಿ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥದ್ದು ಅತ್ಯವಶ್ಯಕತವಾಗಿರ್ತಕ್ಕಂಥ ಸನ್ನಿವೇಶ. ಸಿಂಹರಾಶಿಯವರು ಆದಷ್ಟು ಕೂಡ ಆದಿತ್ಯ ಹೃದಯ ಪಠಣವನ್ನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸೂರ್ಯನಿಗೆ ಎಕ್ಕದ ಹೂವಿನ ಸಮೇತವಾಗಿ ಅರ್ಘ್ಯವನ್ನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸಿಂಹರಾಶಿಯವರು ಈ ಒಂದು ವಿಚಾರವಾಗಿ ಕೇರ್ಫುಲ್ ಆಗಿರ್ತಕ್ಕಂಥದ್ದು, ಮಿಶ್ರ ಫಲಗಳ ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಈ ವಾರ ಇರ್ತದೆ. ಹಾಗೆ ಆರನೇದಾಗಿ ಕನ್ಯಾ ರಾಶಿಯವರನ್ನು ನೋಡೋಣ. ಕನ್ಯಾ ರಾಶಿಯವರಿಗೆ ಬುಧ ಈಗಾಗಲೇ ಕೂತಿರ್ತಕ್ಕಂಥ ಸ್ಥಾನ ಸಿಂಹರಾಶಿಯಲ್ಲಿ ಕೂತಿದೆ. ನಿಮಗೆ ಕನ್ಯಾ ರಾಶಿಯಿಂದ ದ್ವಾದಶ ಸ್ಥಾನದಲ್ಲಿ ದ್ವಾದಶ ಸ್ಥಾನದಲ್ಲಿ ಬುಧ ಕೂತಿದೆ. ಅಂದರೆ ನಿಮಗೆ ನೋಡಿ ಧನಾಧಿಪತಿಯಾಗಿರ್ತಕ್ಕಂಥ ಶುಕ್ರನು ಕೂಡ ದ್ವಾದಶ. ಸ್ವಲ್ಪ ಮಟ್ಟಿಗೆ ಹಣದ ಅಡಚಣೆ, ಕಟ್ಟಿಟ್ಟ ಬುತ್ತಿ, ಮಾತಿನಿಂದ ವಿಪತ್ತು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಗುರು ಹಾಗೆ ರಾಹು ಕೂಡ ಎಲ್ಲಿ ಸ್ಥಿತವಾಗಿದೆ? ಅಷ್ಟಮ ಸ್ಥಾನದಲ್ಲೇ ಸ್ಥಿತವಾಗಿರೋದ್ರಿಂದ ಕನ್ಯಾ ರಾಶಿಯವರಿಗೆ ನಿಜವಾಗ್ಲೂ ಈ ವಾರ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ. ಅಪನಿಂದನೆಗಳು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗೆ ವ್ಯಾವಹಾರಿಕವಾಗಿ ಸಮಸ್ಯೆಯನ್ನು ಎದುರಿಸ್ತೀರಾ, ಸ್ವಲ್ಪ ಮಟ್ಟಿಗೆ ಮನೆಯಲ್ಲಿ ಕೂಡ ಕಿರಿಕಿರಿಯನ್ನು ಅನುಭವಿಸ್ತೀರಾ, ವಾಹನದಿಂದ ಜಾರಿ ಬೀಳತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಇರತಕ್ಕಂಥದ್ದು ಬಹಳ ಮುಖ್ಯ.
ಈ ಕನ್ಯಾ ರಾಶಿಯವರು ಸ್ವಲ್ಪ ಈ ವಾರದಲ್ಲಿ ಯಾವುದೇ ಕೆಲಸಗಳನ್ನ ಬಂಡವಾಳವನ್ನ ಹೂಡದಲ್ಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲಾಂದ್ರೆ ನಷ್ಟವನ್ನ ಅನುಭವಿಸ್ತೀರಾ, ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗ್ತದೆ. ಒಂದು ರೀತಿಯಾಗಿ ನಿಮ್ಗೆ ಅತಿಯಾದಂಥ ಆತ್ಮವಿಶ್ವಾಸ, ಡೇರ್ನೆಸ್ ಜಾಸ್ತಿ ಬರುತ್ತೆ. ಎಂಟು ಹನ್ನೆರಡರ ಅಧಿಪತಿಗಳು ಎಲ್ಲ ದ್ವಾದಶ ಸ್ಥಾನದಲ್ಲಿ ಕೂತಿದೆ. ಒಂದು ರೀತಿಯಾಗಿ ವಿಪರೀತ ರಾಜಯೋಗ ಆದರೂ ಕೂಡ ಸಮಸ್ಯೆದಾಯಕ ಆಗ್ತದೆ. ಸ್ವಲ್ಪ ಈ ಇವತ್ ಈ ವಾರದಲ್ಲಿ ಕನ್ಯಾ ರಾಶಿಯವರು ಜಾಗರೂಕತೆಯಿಂದ ಇರತಕ್ಕಂಥದ್ದು, ಹುರುಳಿ ಕಾಳನ್ನ ಅನಾಥಾಶ್ರಮಗಳಿಗೆ ದಾನ ಕೊಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹುರುಳಿ ಕಾಳನ್ನ ದಾನ ಕೊಡ್ತಕ್ಕಂಥ ಸನ್ನಿವೇಶ, ಹಾಗೆ ಯಾವಾಗಲೂ ಕೂಡ ಈ ಬುಧನ ನಾಮಸ್ಮರಣೆಯನ್ನ ಮಾಡ್ತಕ್ಕಂಥದ್ದು. ಆದಷ್ಟು ಕೂಡ ಈ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೂತು ನೂರ ಎಂಟು ಬಾರಿ ಇದನ್ನ ಪ್ರತಿ ದಿವಸ ಪಠಣೆ ಮಾಡೋದ್ರಿಂದ ಈ ವಾರದಲ್ಲಿ ಅಭಿವೃದ್ಧಿ ಕಾರ್ಯ ಆಗ್ತದೆ. ಇಲ್ಲ ಅಂದ್ರೆ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ. ಏಳನೇದಾಗಿ ತುಲಾರಾಶಿಯವರನ್ನು ನೋಡೋಣ. ತುಲಾರಾಶಿಯ ಅಧಿಪತ್ಯ ಬಂದು ಸೂರ್ಯನ ಅಂಶದಲ್ಲಿ ಕೂತಿದೆ. ಹಾಗೆ ಸೂರ್ಯನ ರಾಶಿಯಲ್ಲಿ ಕುಜನೊಟ್ಟಿಗೆ ಬುಧನೊಟ್ಟಿಗೆ ಕೂತಿದೆ. ದ್ವಾದಶಾಧಿಪತಿ ಲಾಭದಲ್ಲಿ ಕೂತಿದೆ. ಸ್ವಲ್ಪ ತುಲಾರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಗುರು ರಾಹು ಯಥಾಸ್ಥಿತಿಯಾಗಿ ಕೂತಿದ್ದಾರೆ. ಸೂರ್ಯ ಈಗಾಗಲೇ ನಿಮಗೆ ದಶಮ ಸ್ಥಾನದಲ್ಲಿ ಸೂರ್ಯ ಸ್ಥಿತವಾಗಿದೆ. ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಖಂಡಿತ ಅಭಿವೃದ್ಧಿ. ಯಾರ್ಯಾರು ಈ ವಾರದಲ್ಲಿ ಸರ್ಕಾರಿ ಕೆಲಸನೇ ಆಗಿರ್ಬೋದು ಅಥವಾ ಕೆಲಸದಲ್ಲಿ ಅಭಿವೃದ್ಧಿಯನ್ನು ತಂದ್ಕೊಡುತ್ತೆ. ತುಲಾರಾಶಿಯವ್ರಿಗೆ ಮೊದಲನೇದಾಗಿ ಮೂಲ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಒಂಟಿತನ ಕಾಡುತ್ತೆ ನಿಜ. ಆದರೆ ಮುಂಬರುವ ಕಾಲ ಅಭಿವೃದ್ಧಿಯ ಕಾಲ ಆಗುತ್ತೆ. ಹನ್ನೊಂದರ ಸ್ಥಾನದಲ್ಲಿ ಶುಕ್ರ ಇದೆ, ಹಾಗೆ ಹತ್ತರ ಸ್ಥಾನದಲ್ಲಿ ಸೂರ್ಯ ಇದೆ. ಖಂಡಿತವಾಗಿ ನಿಮ್ಮ ಕೆಲಸದಿಂದ ಅಭಿವೃದ್ಧಿ ಬರುತ್ತೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಅಭಿವೃದ್ಧಿಯನ್ನು ತಂದ್ಕೊಡ್ತಕ್ಕಂಥದ್ದು ತುಲಾರಾಶಿಯವ್ರಿಗಿರುತ್ತೆ. ಆದರೆ ರಾಹು ಸಪ್ತಮ ಸ್ಥಾನದಲ್ಲಿದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಗಾತಿಯಿಂದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ. ಶತಭೀಷ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಇದೊಂದು ಸನ್ನಿವೇಶ ಇರುತ್ತೆ. ಖಂಡಿತವಾಗಿಯೂ ಒಂದು ರೀತಿಯಾಗಿ ಹೇಳ್ಬೇಕಂದ್ರೆ ತುಲಾರಾಶಿಯವರಿಗೆ ಈ ವಾರ ಅದ್ಭುತವಾದಂಥ ಕಾಲ ಆಗ್ತದೆ. ತುಲಾರಾಶಿಯವರು ಗಣಪತಿಯ ಅಷ್ಟೋತ್ತರಗಳನ್ನ ಮಾಡೋದ್ರಿಂದ ಅತ್ಯದ್ಭುತವಾದಂಥ ಕಾಲವನ್ನ ನಾವು ನೋಡ್ಬೋದು. ಹಾಗೆ ಎಂಟನೆಯದಾಗಿ ವೃಶ್ಚಿಕ ರಾಶಿಯನ್ನು ನೋಡೋಣ. ವೃಶ್ಚಿಕ ರಾಶಿಯ ಅಧಿಪತಿ ಬಂದು ಕುಜನಾಂಶದಲ್ಲಿದೆ, ದಶಮ ಸ್ಥಾನದಲ್ಲಿ ಕೂತಿದೆ. ಅತ್ಯಧಿಕವಾದಂಥ ಲಾಭವನ್ನು ತರ್ತೀರ. ಈ ವಾರ ಯಾರು ವೃಶ್ಚಿಕ ರಾಶಿಯವರು ಇದ್ದೀರೋ ಅತ್ಯಧಿಕವಾದಂಥ ಲಾಭವನ್ನು ತರ್ತೀರಾ. ನಷ್ಟ ಅಧಿಪತಿ ಕೂಡ ದಶಮ ಸ್ಥಾನದಲ್ಲಿದೆ, ಲಾಭಾಧಿಪತಿ ಆಗಿರ್ತಕ್ಕಂಥ ಬುಧನೂ ಕೂಡ ದಶಮ ಸ್ಥಾನದಲ್ಲಿದೆ. ಮೂಲ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ದ್ವಾದಶ ಸ್ಥಾನದಲ್ಲಿ ಮೊದಲ ವಾರ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ಬೋದು. ಇನ್ನು ಮಿಕ್ಕ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾದಂಥ ಕಾಲ, ರಾಜಯೋಗದ ಕಾಲ. ಯಾವುದೇ ಕೆಲಸ ಮಾಡಿದ್ರೆ ಕೂಡ ವೃಶ್ಚಿಕ ರಾಶಿಯವರಿಗೆ ಅತ್ಯಧಿಕವಾದಂಥ ಲಾಭವನ್ನು ತಂದುಕೊಡುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ನಿಮ್ಮ ಏನೇನು ಈ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಈ ಒಂದು ವಾರದಲ್ಲಿ ಈಡೇರುತ್ತೆ. ಹಾಗೆ ಒಂಬತ್ತನೇದಾಗಿ ಧನುರಾಶಿ ನೋಡೋಣ. ಧನುರಾಶಿ ಅಧಿಪತಿ ಪಂಚಮದಲ್ಲಿ ಸ್ಥಿತವಾಗಿದೆ. ಮೂಲ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಹನ್ನೊಂದರ ಸ್ಥಾನದಲ್ಲಿ ಸಂಚಾರ ಆಗ್ತದೆ. ಹಾಗೆ ಇನ್ನೊಂದು ವಿಶೇಷವಾಗಿ ನಿಮಗೆ ಅಷ್ಟಮ ಸ್ಥಾನದಲ್ಲಿ ಸೂರ್ಯ ಇದೆ. ಆತ್ಮಬಲ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಹಾಯಕ್ಕೆ ಬರ್ದ ಬರ್ತಕ್ಕಂಥವ್ರು ಸ್ವಲ್ಪ ಪ್ರಮಾಣ ಕಡಿಮೆ ಆಗುತ್ತೆ. ಇಲ್ಲಿ ನಿಮಗೆ ಸೂರ್ಯನ ಬಲ ಕಡಿಮೆ ಇರೋದು ಕಷ್ಟ. ಈ ವಾರದಲ್ಲಿ ಸೂರ್ಯನ ಸಂಚಾರ ನಿಮಗೆ ಮುಂದಿನ ಆ ಮಧ್ಯಂತರದಲ್ಲಿ ಸಂಚಾರ ಸಿಂಹರಾಶಿ ಆಗುತ್ತೆ. ಆಗ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾರ್ಯ. ಸೊ ಅಷ್ಟಮ ಸ್ಥಾನದಲ್ಲಿ ನಿಮಗೆ ನವಮ ಸ್ಥಾನದಲ್ಲಿ ವಿಶೇಷವಾಗಿ ಗ್ರಹಗಳು ಜಾಸ್ತಿ ಇದೆ, ಭಾಗ್ಯೋದಯದ ಕಾಲ. ಆದರೂ ಕೂಡ ಪಿತೃದೋಷ ಅಂತ ಕರೆದ್ವಿ ನಾವು. ಇಲ್ಲಿ ಕುಜ ಸ್ಥಿತವಾಗಿದೆ, ಶುಕ್ರ ಬುಧ ಸ್ಥಿತವಾಗಿದೆ, ಮೆಲ್ಫಿಕ್ ಪ್ಲಾನೆಟ್ ಇದೆ, ಶನಿಯ ನೋಟ ಕೂಡ ಸಿಂಹರಾಶಿಯವ್ರಿಗಿದೆ. ಈ ಒಂಬತ್ತರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಭಾಗ್ಯೋದಯ ಇರ್ದಲೇ ಇರ್ತಕ್ಕಂಥ ಕಾಲ ಆಗ್ತದೆ. ಸಮಸ್ಯೆಗಳ ಪ್ರಮಾಣ, ಸಹಾಯ ಸ್ಥಳ ಇರ್ತಕ್ಕಂಥ ಪ್ರಮಾಣಗಳು ಜಾಸ್ತಿ ಆಗ್ತದೆ. ಸೂರ್ಯನ ಶಾಂತಿ ಅತ್ಯಗತ್ಯ ಆಗ್ತದೆ. ಗೋಧಿಯನ್ನ ಹಸುವಿಗೆ ಚಪಾ ಚಪಾತಿಯನ್ನ ತಿನ್ನಿಸ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಕೆಲಸ ಅತ್ಯಗತ್ಯ ಆಗ್ತದೆ. ಭಾನುವಾರಗಳಂದು ಸೂರ್ಯನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಆದಿತ್ಯ ಹೃದಯವನ್ನು ಪಾಠ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಆದಷ್ಟು ಕೂಡ ಚಪಾತಿಯನ್ನ ಹಸುವಿಗೆ ದಾನ ಕೊಡ್ತಕ್ಕಂಥದ್ದು ಅತ್ಯಗತ್ಯ. ಹಾಗೆ ಹತ್ತನೇದಾಗಿ ಮಕರ ರಾಶಿಯವ್ರನ್ನ ನೋಡೋಣ. ಮಕರ ರಾಶಿಯವ್ರಿಗೆ ನೋಡೋದಾದ್ರೆ ಮಕರ ರಾಶಿಯವ್ರಿಗೆ ಬುಧ ಅಷ್ಟಮ ಸ್ಥಾನದಲ್ಲಿದೆ, ಶುಕ್ರ ಅಷ್ಟಮ ಸ್ಥಾನ, ಹಾಗೆ ಕುಜ ಅಷ್ಟಮ ಸ್ಥಾನದಲ್ಲಿದೆ. ನೋಡಿ, ವಿಪರೀತವಾದಂಥ ಸಮಸ್ಯೆಯನ್ನ ಮಕರ ರಾಶಿಯವರು ಎದುರಿಸ್ತೀರಾ. ಕೇತುವಿನ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕೂಡ ನಿಮಗೆ ಹತ್ತರ ಸ್ಥಾನದಲ್ಲಿ ಮಾನಹಾನಿ ಆಗ್ತಕ್ಕಂಥದ್ದು, ಕೇತು ಅಪನಿಂದನೆಗಳನ್ನು ಬರ್ತಕ್ಕಂಥದ್ದು ಮಕರ ರಾಶಿಯವ್ರಿಗಿರುತ್ತೆ. ನಿಮಗೆ ಸ್ಥಳ ಬದಲಾವಣೆ ಅವಕಾಶಗಳನ್ನ, ಆ ಸ್ಥಳ ಬದಲಾವಣೆ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಮುಖ್ಯ. ಅಷ್ಟಮ ಸ್ಥಾನದಲ್ಲಿ ಎಲ್ಲಾ ಗ್ರಹಗಳಿದ್ದಾಗ ಶುಕ್ರ ಅಷ್ಟಮ ಸ್ಥಾನದಲ್ಲಿ ಒಳ್ಳೇದನ್ನೇ ಮಾಡುತ್ತೆ, ಆದರೂ ಕೂಡ ನಿಮಗೆ ಸಮಸ್ಯೆಯನ್ನ ತಂದ್ಕೊಡುತ್ತೆ. ನಿಮಗೆ ನೋಡಿ, ಒಂಬತ್ತರ ಸ್ಥಾನದ ಅಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿದೆ, ಅಲ್ಲೂ ಕೂಡ ಸಮಸ್ಯೆಯನ್ನ ತಂದ್ಕೊಡ್ತೀರಾ. ಮಕರ ರಾಶಿಯವರು ಈ ವಾರ ಬಹಳಷ್ಟು ಎಚ್ಚರಿಕೆಯ ಕಾಲವನ್ನ ವಹಿಸ್ಕೊಳ್ಬೇಕಾಗುತ್ತೆ. ಯಾವುದೇ ಸಮಸ್ಯೆಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವುದರಿಂದ ಆದ್ರೂ ಒಂದು ರೀತಿಯಾಗಿ ಸಮಸ್ಯೆ ಬರುತ್ತೆ. ಬಹಳ ಆದಷ್ಟು ಕೂಡ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ತೊಗರಿ ಬೇಳೆಯನ್ನ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಕೊಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಹಾಗೆ ಬುಧ ಹಾಗೆ ಸುಬ್ರಹ್ಮಣ್ಯನ ಅಷ್ಟೋತ್ತರಗಳನ್ನ ಪಠಣೆ ಮಾಡ್ತಕ್ಕಂಥದ್ದು ಅತಿಯಾದಂಥ ಮುಖ್ಯ. ಹನ್ನೊಂದನೇದಾಗಿ ಕುಂಭರಾಶಿಯನ್ನ ನೋಡೋಣ. ಕುಂಭರಾಶಿಯವ್ರಿಗೆ ಶನಿ ಈಗಾಗಲೇ ತಮ್ಮ ರಾಶಿಯಲ್ಲೇ ವಕ್ರವಾಗಿದೆ. ಸಪ್ತಮ ಸ್ಥಾನದಲ್ಲಿ ಬುಧ, ಕುಜ ಹಾಗೆ ಶುಕ್ರ ಇದ್ದಾರೆ. ಹಾಗೆ ಆರರ ಸ್ಥಾನದಲ್ಲಿ ಸೂರ್ಯ ಇದೆ. ಮೂಲಾ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಒಂಬತ್ತರ ಸ್ಥಾನದಲ್ಲಿ ಇದ್ದಾಗ ನಿಮ್ಗೇನಾಗುತ್ತೆ, ಸಹಾಯ ಹಸ್ತದ ಕೊರತೆ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಸಪ್ತಮ ಸ್ಥಾನದಲ್ಲಿ ಕೇಂದ್ರ ಸ್ಥಾನಗಳಲ್ಲಿ ಗ್ರಹಗಳು ಜಾಸ್ತಿ ಇದೆ. ವಿಶೇಷವಾಗಿ ಕುಂಭರಾಶಿಯವರಿಗೆ ನಿಮಗೆ ನಿಮ್ಮ ಎದುರಾಳಿಯಿಂದ ಎಲ್ಲದೂ ಕೂಡ ಆ ಸವಲತ್ತು ಸಿಗುತ್ತೆ. ಏನೇ ತೊಂದರೆ ಮಾಡ್ತಾ ಇದ್ದಾನೆ ಮತ್ತೊಂದು ಮಾಡ್ತಾ ಇದ್ರು ಕೂಡ ನಿಮಗೆ ನಿಜವಾಗ್ಲೂ ಅಭಿವೃದ್ಧಿಯ ಕಾರ್ಯ. ಯಾಕೆಂದ್ರೆ ಸಪ್ತಮ ಸ್ಥಾನ ಕೇಂದ್ರ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥ ಗ್ರಹಗಳು, ಈ ದುಷ್ಟಗ್ರಹಗಳೇ ಆಗಿರಲಿ ನೀಚಗ್ರಹಗಳೇ ಆಗಿರಲಿ, ಯಾವುದೇ ಗ್ರಹ ಆಗಿದ್ರೂ ಕೂಡ ನಿಮಗೆ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ಸಪ್ತಮ ಸ್ಥಾನ ಅಭಿವೃದ್ಧಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಎಲ್ಲ ಕಾರ್ಯಗಳಲ್ಲೂ ಅಭಿವೃದ್ಧಿ ಕುಂಭರಾಶಿಯವ್ರಿಗಿರುತ್ತೆ, ಎಲ್ಲದರಲ್ಲೂ ಜಯ ಸಿಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ಆರರ ಸ್ಥಾನದಲ್ಲಿ ಶುಕ್ರ ಇದ್ದಾಗ ಸ್ವಲ್ಪ ಮಟ್ಟಿಗೆ ಪಿತೃದೋಷ, ಸಪ್ತಮಾಧಿಪತಿ ಆರಲ್ಲಿದ್ದಾಗ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸೂರ್ಯನ ಶಾಂತಿ ಮಾಡಿಕೊಂಡ್ರೆ ಖಂಡಿತ ಈ ವಾರದಲ್ಲಿ ಅತ್ಯಧಿಕ ಆದಂಥ ಕುಂಭರಾಶಿಯವರಿಗೆ ಅದ್ಭುತವಾದಂಥ ಕಾಲ ಇರುತ್ತೆ. ಉಪಚಯ ಸ್ಥಾನದಲ್ಲಿ ರಾಹು ಇದೆ, ಗುರು ಇದೆ. ಗುರು ನಿಮಗೆ ಖಂಡಿತ ಒಂದು ರೀತಿಯಾಗಿ ಗುರು ಬಲ ಇಲ್ಲದೆ ಇದ್ರೂ ಕೂಡ ಈ ಕುಂಭರಾಶಿಯವರಿಗೆ ಮೂರರ ಸ್ಥಾನದಲ್ಲಿ ನಿಮಗೆ ಧೈರ್ಯವನ್ನ ಕೊಡುತ್ತೆ, ಧೈರ್ಯ ತೋಳುಬಲವನ್ನ ಕೊಡುತ್ತೆ, ಅಭಿವೃದ್ಧಿಯ ಕಾರ್ಯ ರಾಹುವನ್ನ ಕೊಡುತ್ತೆ. ರಾಹು ಕೂಡ ಹನ್ ಹಂಡ್ರೆಡ್ ಪರ್ಸೆಂಟ್ ಕುಂಭರಾಶಿಯವರಿಗೆ ಈ ವಾರದಲ್ಲಿ ಅಭಿವೃದ್ಧಿಯ ಕಾರ್ಯ ಆಗ್ತದೆ. ಕುಂಭರಾಶಿಯವರು ಆದಷ್ಟು ಕೂಡ ಬೆಲ್ಲವನ್ನ ಹಸುಗಳಿಗೆ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ಕರಿ ಹಸುಗಳಿಗೆ ಆದಷ್ಟು ಈ ಪ್ರತಿ ದಿವಸ ಬರ್ತಕ್ಕಂಥ ಹಸುಗಳು ಬಂದ್ರೆ ಮನೆ ಹತ್ರ ಈ ಬೆಲ್ಲವನ್ನ ತಿನ್ನಿಸ್ತಕ್ಕಂಥ ಕೆಲಸ ಮಾಡೋದ್ರಂತೆ ಅತ್ಯಧಿಕ ಅದು ಅದ್ಭುತವಾದಂಥ ಕಾಲವನ್ನ ಕುಂಭರಾಶಿಯವರು ನೋಡ್ತೀರ. ಕೊನೆಯದಾಗಿ ಮೀನರಾಶಿಯವರು ನೋಡೋಣ. ಮೀನರಾಶಿಯ ಅಧಿಪತಿ ಬಂದು ಗುರು ರಾಹು ಒಟ್ಟಿಗೆ ಆಗ ಕುಟುಂಬ ಸ್ಥಾನದಲ್ಲಿದೆ. ಕೇತುವಿನ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಷ್ಟಮ ಸ್ಥಾನದಲ್ಲಿ ಇದೆ, ಸ್ವಲ್ಪ ಮಟ್ಟಿಗೆ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಆರರ ಸ್ಥಾನದಲ್ಲಿ ನೋಡಿ ಪೂರ್ವಾಷಾಢ ಉತ್ತರಾಷಾಢ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಪಂಚಮ ಸ್ಥಾನ, ಹಾಗೆ ಆರರ ಸ್ಥಾನದಲ್ಲಿ ಸಂಚಾರ ಇರಬೇಕಾದ್ರೆ ಶ್ರವಣ ನಕ್ಷತ್ರ ಧನಿಷ್ಠ ನಕ್ಷತ್ರ ಅಧಿಪತಿ ಬಂದು ಅಲ್ಲಿ ಕೂಡ ನಿಮಗೆ ಎಲ್ಲಿ ಸ್ಥಿತವಾಗಿದೆ? ಆರರ ಸ್ಥಾನದಲ್ಲಿ ಸ್ಥಿತವಾಗಿದೆ. ಶತಭೀಷ ನಕ್ಷತ್ರ ಎರಡರ ಸ್ಥಾನದಲ್ಲಿ ಅಲ್ಲೇ ಕೂತಿದೆ. ಪೂರ್ವ ಭಾದ್ರಪದ ಉತ್ತರ ಭಾದ್ರಪದ ಸ್ವಲ್ಪ ಮಟ್ಟಿಗೆ ನೋಡಿ ವಿಶೇಷವಾಗಿ ಮೀನರಾಶಿಯವರು ಸಾಲವನ್ನ ಮಾಡ್ತಕ್ಕಂಥದ್ದು ಸಾಧ್ಯತೆ ಈ ವಾರ ಜಾಸ್ತಿ ಇರುತ್ತೆ. ಹಾಗೆ ಶತ್ರುಗಳಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನ ಅನುಭವಿಸ್ತಕ್ಕಂಥ ಕಾಲ ಮೀನರಾಶಿಯವ್ರಿಗಿರುತ್ತೆ. ಕುಟುಂಬದಿಂದ ದೂರ ಉಳಿತಕ್ಕಂಥ ಸನ್ನಿವೇಶ ಬರುತ್ತೆ, ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಆದರೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಬಿಸ್ನೆಸ್ ವರ್ಗದವರಿಗೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯ ಕಾರ್ಯ, ಅದರಲ್ಲೂ ಕೂಡ ಅಭಿವೃದ್ಧಿ ಆದ್ರೆ ಸಾಲ ಏನಾದರೂ ಕ್ರೆಡಿಟ್ ಜಾಸ್ತಿ ಮಾಡ್ಕೊಂಡಿದ್ರೆ ಡೆಬಿಟ್ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಕೊನೆಯಲ್ಲಿ ಅಭಿವೃದ್ಧಿಯ ಕಾರ್ಯ ಆದಷ್ಟು ಕೂಡ ನೀವು ಕರಿಯ ಎಳ್ಳನ್ನ ಶಿವನ ದೇವಸ್ಥಾನಕ್ಕೆ ಕೊಡ್ತಕ್ಕಂಥದ್ದು ಅಥವಾ ಅನಾಥಾಶ್ರಮಗಳಿಗೆ ಕೊಡ್ತಕ್ಕಂಥದ್ದು ಬಹಳ ವಿಶೇಷವಾಗುತ್ತೆ. ನೀವು ವಿಶೇಷವಾಗಿ ಈ ಮೀನರಾಶಿಯವರು ಈ ಮಂತ್ರವನ್ನು ಹೇಳೋದ್ರಿಂದ ಬಹಳ ವಿಶೇಷವಾದಂಥ ಫಲಗಳನ್ನ ನೀವು ಕೊಡ್ಬೇಕು ನೋಡ್ಬೇಕಾಗುತ್ತೆ ಈ ವಾರದಲ್ಲಿ. ವಿಶೇಷ ಶತ್ರುಕಾಟ, ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಮತ್ತೊಂದ ಸಮಸ್ಯೆ ಬರುತ್ತೆ ಅಂತಕ್ಕಂಥವ್ರು ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಆದಷ್ಟು ಈ ಮಂತ್ರವನ್ನ ಪ್ರತಿ ದಿವಸ ಹನ್ನೊಂದು ಬಾರಿ ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಮೀನರಾಶಿಯವರಿಗೂ ಕೂಡ ಒಂದು ರೀತಿಯ ಅಭಿವೃದ್ಧಿಯ ಕಾರ್ಯ ಆಗುತ್ತೆ. ಇಷ್ಟು ಕೂಡ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು, ಯಾರ್ಯಾರಿಗೆ ಯಾವ ಯಾವ ಸಮಸ್ಯೆ ಇದೆ, ಜೊತೆಗೆ ನಿಮಗೆ ಫಲಿತಾಂಶಗಳು ಯಾವ ರೀತಿ ಇರ್ತದೆ ಈ ವಾರದಲ್ಲಿ ಅಂತಕ್ಕಂಥದ್ದನ್ನು ತಿಳಿಸ್ಕೊಟ್ಟಿದ್ದೇನೆ.
ಒಟ್ಟಾರೆಯಾಗಿ ಎಲ್ಲರಿಗೂ ಕೂಡ ಈ ವಾರ ಪರಮಾತ್ಮ ನಿಮಗೆ ಆರೋಗ್ಯ, ಅಭಿವೃದ್ಧಿ ಎಲ್ಲದನ್ನ ಕೊಡಲಿ ಅಂತ ಕೇಳ್ಕೊಳ್ಳೋಣ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಖಂಡಿತ ಒಳ್ಳೆ ಕಾಮೆಂಟ್ಸ್ ಮಾಡ್ತೀರ, ನಮ್ಗೆ ತುಂಬ ಸಂತೋಷ ಆಗ್ತಿದೆ. ಇನ್ನೂ ಜನ ಇನ್ನೂ ಹೆಚ್ಚಿನದಾಗಿ ನಮ್ಮ ಚಾನಲನ್ನು ನೋಡಬೇಕು ಜನಗಳು. ಆದಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ ಸ್ನೇಹಿತರೆ, ನಿಮಗೆ ಗೊತ್ತಿರಬೇಕು. ಪ್ರತಿಯೊಂದು ನೀವು ಚಾನಲ್ ನೋಡ್ತೀರಾ, ಡೆಫಿನೆಟ್ ಆಗಿ ನೋಡೇ ನೋಡ್ತೀರಲ್ವಾ? ಆದರೆ ಯಾರ್ಯಾರು ಯಾವ ಯಾವ ರೀತಿ ಬರೀ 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 ಸುಮ್ಮನೆ ನಿಮಗೆ ಆಮಿಷಗಳನ್ನು ಒಡ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಿಮಗೆ ಆಲ್ರೆಡಿ ಈಗಾಗಲೇ ಗೊತ್ತಾಗಿದೆ, ನನ್ನ ಹತ್ರ ಎಲ್ಲ ಬರ್ತಕ್ಕಂಥವ್ರು ಗುರುಗಳೇ ಅವ್ರು ಹಿಂಗೆ ಮಾಡಿದ್ರು, ಬರೀ ಇದು ಪೂಜೆ ಅದು ಪುನಸ್ಕಾರ ಹೇಳ್ತಾ ಇದ್ರು, ಇದೆಲ್ಲ ಖಂಡಿತವಾಗಿ ಬಂದೇ ಬರ್ತಾರೆ. ಒಳ್ಳೇದಕ್ಕೆ ಖಂಡಿತ ನಿಧಾನ ಆಗುತ್ತೆ, ಆದರೆ ಪ್ರಧಾನ ಇದೆ. ನಿಮ್ಮ ನಿಮಗೆ ಗೊತ್ತಿರಬೇಕು, ಸ್ವಲ್ಪ ಮಟ್ಟಿಗೆ ನಮ್ಮದು ಅಭಿವೃದ್ಧಿಯ ಕಾರ್ಯ ನಿಧಾನ ಆಗಿರ್ಬೋದು, ಡೆಫಿನೆಟ್ ಆಗಿ ಒಂದಲ್ಲ ಒಂದು ದಿವಸ ಉತ್ತಮ ಕಾರ್ಯಗಳನ್ನು ನಾವು ಮಾಡೇ ಮಾಡ್ತೇವೆ. ನಿಮ್ಮ ಸಹಕಾರ ಅತ್ಯಗತ್ಯ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.